ಹಾಯ್ ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇವತ್ತಿನ ಸಂಚಿಕೆಯನ್ನು ಹೇಳಲು ನಾನು ತುಂಬ ಸಂತೋಷದಿಂದ ಹಾಗೂ ಕಾತುರದಿಂದ ಕಾಯುತ್ತಿದ್ದೇನೆ. ನೀವು ಕೂಡ ಇಂದಿನ ಕಥೆಯನ್ನು ಕೇಳಲು ಆಸಕ್ತಿ ಹೊಂದಿದ್ದರೆ ವಿಡಿಯೋ ಇಷ್ಟವಾದ ಕ್ಷಣವೇ ಒಂದು ಲೈಕ್ ಮಾಡಿರಿ. ಮತ್ತಷ್ಟು ಸುಂದರ ಸಂಚಿಕೆಗಳನ್ನು ನಿರಂತರವಾಗಿ ಪಡೆಯಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಮೊದಲಿಗೆ ಭೂಮಿಯವರು, ಸಾಹೇಬ್ರೇ, ಈ ಸಂಪಿಗೆ ಹೂವಿನ ಪರಿಮಳಕ್ಕೆ ನಿಮ್ಮ ಕೂಪನ ಕಡಿಮೆ ಮಾಡೋ ಶಕ್ತಿ ಇದೆ, ಹಾಗೆ ಈ ಪತ್ರಕ್ಕೂ. ನಾನು ಎಲ್ಲರೂ ಮುಂದೆ ಸಾಹೇಬ್ರಿಗೆ ಈ ಪತ್ರನ ಕೊಟ್ರೆ ಎಲ್ರೂ ಅದೇನನ್ಕೊಂಟಾರೋ ಏನೋ. ಬೇಡ, ಅವರೊಬ್ರೇ ಇದ್ದಾಗ ಈ ಪತ್ರನ ಅವ್ರಿಗೆ ಕೊಡ್ತೀನಿ, ಅದೇ ಸರಿ. ಕೃಷ್ಣ, ಈ ಪತ್ರ ನಿನ್ನತ್ರನೇ ಇರ್ಲಿ, ಹಾಗೆ ನೀನು ಈ ಪತ್ರನ ಓದ್ಬಾರ್ದು. ಅಶ್ವಿನಿ ಮತ್ತೆ ಅವಳ ಕಡೆಯವರು ಲಕ್ಷ್ಮಕ್ಕನ ಮನೆ ಹತ್ರ ಬರ್ತಾರೆ ಶಾರದಾನ ಕಿಡ್ನಾಪ್ ಮಾಡಲು. ಏ ನೋಡ್ಕೊಂಡ್ ಹೋಗೋ, ಯಾಮಾರಿದ್ರೆ ಅಕ್ಕಪಕ್ಕ ಜನ ನೋಡ್ಬಿಡ್ತಾರೆ. ಏ ಬಾಗ್ಲು ತೆಗ್ದೇ ಇದೆ, ಮೊದ್ಲು ಒಳಗಡೆ ಹೋಗೋಣ, ಆಮೇಲೆ ಮೇಡಂ ಹೇಳ್ದಂಗ್ ಮಾಡೋಣ. ಆಗ ಅಶ್ವಿನಿ ಅಜಿತ್ ಬುಲೆಟ್ ಸೌಂಡ್ ಕೇಳಿ, ಈಗ ನಾನೇನಾದ್ರೂ ರಿಸ್ಕ್ ತಗೊಂಡ್ರೆ ಪ್ಲಾನ್ ಎಲ್ಲ ಹಾಳಾಗ್ ಹೋಗುತ್ತೆ, ಈ ರೌಡಿಗಳೇನಾದ್ರೂ ಸಿಗಾಕೊಂಡ್ಬಿಟ್ರೆ ಅಷ್ಟೇ ಕಥೆ. ಅಲ್ಲಿಂದ ಅಶ್ವಿನಿ ಮತ್ತೆ ರೌಡಿಗಳು ಹೋಗ್ತಾರೆ. ಆಗ ಅಜಿತ್ ಅಲ್ಲಿಗೆ ಬರ್ತಾರೆ. ಜೀಪ್ ಹೋಗುವುದನ್ನು ನೋಡಿ ಫೋರ್ ಝೀರೋ ಒನ್ ಅವ್ರಿಗೆ ಫಾಲೋ ಮಾಡಿ ಅಂತ ಹೇಳ್ತಾರೆ. ಅಜಿತ್ ಬಂದಿದ್ದನ್ನು ನೋಡಿ ಕಾಲೋನಿ ಜನಗಳೆಲ್ಲ ಬರ್ತಾರೆ. ಏನಾಯ್ತು ಸರ್, ಏನಾದ್ರೂ ತೊಂದ್ರೆ ಆಗಿದ್ಯಾ ಸರ್, ಏನಾದ್ರೂ ಕಳ್ಳರು ಬಂದಿದ್ರಾ ಸರ್, ಸೀಕ್ರೆಟ್ ಆಪರೇಷನ್ ಇರ್ಬೇಕು ಅಂತ ಮತ್ತೊಬ್ರು ಅಂತಾರೆ. ಆಗ ಅಜಿತ್, ಯಾವ ಸೀಕ್ರೆಟ್ ಆಪರೇಷನ್ನೂ ಇಲ್ಲ, ರೆಗ್ಯುಲರ್ ರೌಂಡ್ಸ್ ಅಷ್ಟೇ. ಲಕ್ಷ್ಮಿಯವರು ಬಂದು ಸಾಹಿಬ್ರೆ ಅಂತಾರೆ. ಆಗ ಅಜಿತ್, ಯಾರೋ ಕೇಡಿಗಳು ಬಂದಿದ್ರು ಅಂತ ಭೂಮಿ ಹೇಳಿದ್ಲು, ಯಾವಾಗ ಬಂದಿದ್ರು, ಎಷ್ಟ್ ಜನ ಬಂದಿದ್ರು? ಆಗ ಲಕ್ಷ್ಮಕ್ಕ, ಹಾ ಸಾಹಿಬ್ರೆ, ಆಗ್ಲೇ ಒಂದಿಬ್ರು ಮೂರ್ ಜನ ನೋಡ್ದೆ, ಅವ್ರಾಗ್ಲೇ ಹೊಂಟ್ರೋದ್ರು. ಸರಿ, ನೀವೇನ್ ಹೆದರ್ಕೊಳ್ಳಕ್ ಹೋಗ್ಬೇಡಿ, ಸ್ಟೇಷನಿಂದ ಆಗಾಗ ರೌಂಡ್ಸಿಗೆ ಬರ್ತಿರ್ತಾರೆ, ಹಾಗೇನಾದ್ರೂ ಇದ್ರೆ ಡೈರೆಕ್ಟಾಗಿ ನನಗೆ ಕಾಲ್ ಮಾಡಿ, ನಾನ್ ಬರ್ತೀನಿ ಅಂತಾರೆ ಅಜಿತ್. ಆಗ ಲಕ್ಷ್ಮಕ್ಕ, ಸರಿ ಸಾಹೇಬ್ರೆ. ಆಗ ಪಿಸಿಗಳ್ ಬಂದು, ಸರಿಯಾದ ಕಳ್ ನನ್ಮಕ್ಳೇ ಇರ್ಬೇಕು ಸರ್, ಕಾರಿಗೆ ನಂಬರ್ ಪ್ಲೇಟ್ ಇಲ್ಲ ಸರ್, ಸ್ವಲ್ಪ ದೂರ ಹೋಗ್ತಿದ್ದಂಗೆ ಎಸ್ಕೇಪ್ ಆಗ್ಬಿಟ್ರು ಸರ್, ಕಾಲೋನಿಯವರು ಒಬ್ಬೊಬ್ರು ಒಂದೊಂಥರ ಮಾತಾಡ್ತಿದ್ದಾರೆ. ಆಗ ಅಜಿತ್, ನೋಡಿ, ಸುಮ್ನೆ ಏನೇನು ಕಲ್ಪನೆ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ, ನಿಮ್ಗೆ ಯಾವುದಾದ್ರೂ ಕಾರು ಅನುಮಾನಾಸ್ಪದವಾಗಿ ಕಂಡ್ರೆ ಇಮಿಡಿಯೇಟ್ ಆಗಿ ಅದನ್ನ ಕಂಪ್ಲೇಂಟ್ ಮಾಡಿ. ಸರಿ ಸರ್ ಅಂತಾರೆ. ಆಗ ಹೊರಡಿ ಎಲ್ಲಾರು ಅಂತಾರೆ ಅಜಿತ್. ಭೂಮಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ಸಾಹಿಬ್ರೆ, ಹಾ ಭೂಮಿ, ನೀನೇನು ವರಿ ಮಾಡ್ಕೋಬೇಡ, ಇಲ್ಲಿ ಲಕ್ಷ್ಮಕ್ಕನಿಗೆ, ನಿಮ್ಮ ಕವಿತಮ್ಮನಿಗೆ, ಹಾಗೇ ಇಲ್ಲಿ ಕಾಲೋನಿಯಲ್ಲಿರುವಂತಹ ಸುತ್ತಮುತ್ತ ಜನಕ್ಕೆ ಆಗಿರಬಹುದು, ಯಾವುದೇ ತರಹ ಅಪಾಯ ಇಲ್ಲ. ಅಂದ್ರೆ ಸಾಹೇಬ್ರೆ? ಆಗ ಅಜಿತ್, ಯಾರೋ ಒಂದಿಬ್ರು ರೌಡಿಗಳು ಬಂದಿದ್ರಂತೆ. ಹೌದಾ, ನಿಜ್ವಾಗ್ಲೂ ಬಂದಿದ್ರಾ ಅಂತಾರೆ ಭೂಮಿ. ನಿಜ್ವಾಗ್ಲೂ ಬಂದಿದ್ದಕ್ಕೆ ಅಲ್ವಾ ನಾನಿಲ್ಲಿಗೆ ಬಂದಿದ್ದು, ನೀನೇನ್ ಟೆನ್ಷನ್ ಆಗ್ಬೇಡ, ಇಲ್ಲಿ ಎಲ್ಲ ಕಂಟ್ರೋಲಲ್ಲೇ ಇದೆ, ಸರಿನಾ, ಹೊರಡ್ತೀನಿ. ಆಗ ಭೂಮಿ, ಅಯ್ಯೋ ದೇವ್ರೇ, ಏನಿದು, ಸುಳ್ಳು ಕೂಡ ನಿಜ ಆಗೋಯ್ತಲ್ಲ, ಅಪ್ಪ ದೇವ್ರೇ, ಯಾರಿಗೂ ಏನೂ ಅನಾಹುತ ಆಗದೇ ಇರೋ ಹಾಗೆ ನೀನೇ ಕಾಪಾಡಪ್ಪ ಅಜಿತ್ ಮನೆಗೆ ಬರ್ತಾರೆ. ಆಗ ಮನೆಯೆಲ್ಲ ಕತ್ತಲಾಗಿರುತ್ತೆ. ಇದೇನ್ ಸತ್ಯಣ್ಣ, ಮನೆಯಲ್ಲಿ ಲೈಟ್ ಆಫ್ ಆಗಿದೆ? ಭೂಮಿ, ಅಮ್ಮ, ನಚ್ಚಿ, ಅಜ್ಜಿ ಎಲ್ಲರನ್ನೂ ಜೋರಾಗಿ ಕೂಗ್ತಾರೆ. ಅಜಿತ್, ಸತ್ಯಣ್ಣ ಯಾರೂ ಇಲ್ವಲ್ಲ, ಎಲ್ರೂ ಎಲ್ ಹೋಗಿರ್ತಾರೆ? ಅದೇನೋ ಗೊತ್ತಿಲ್ಲಪ್ಪ ಸತ್ಯಣ್ಣ. ಆಗ ಅಜಿತ್, ಸತ್ಯಣ್ಣ ನನಗ್ಯಾಕೋ ಇದೆಲ್ಲ ಆ ಕಾರ್ಪೊರೇಟರ್ ಕಡೆಯವರು ಮಾಡಿರೋ ಕೆಲ್ಸ ಅನ್ಸುತ್ತೆ. ಆಗ್ಲೇ ಲಕ್ಷ್ಮಕ್ಕನ್ ಮನೆ ಹತ್ರನೂ ಇವ್ರೇ ಬಂದಿದ್ರು ಅನ್ಸುತ್ತೆ. ಸತ್ಯಣ್ಣ, ಇಮಿಡಿಯೇಟಾಗಿ ಮೇನ್ ಡೋರ್ ಲಾಕ್ ಮಾಡಿ. ಆ ನನ್ ಮಕ್ಳು ಒಬ್ರೂ ಈ ಮನೆಯಿಂದ ಆಚೆ ಕಾಲಿಡ್ಬಾರ್ದು. ಅಲ್ಲ ಕಣೋ ಅಜಿತ, ಒಂದ್ಸರ್ತಿ ನಿನ್ ಕಡೆ ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಮತ್ಯಾಕೋ ನಿನ್ ತಂಟೆಗೆ ಬರ್ತಾರೆ ಅವರು? ಸತ್ಯಣ್ಣ, ನೀವ್ ಹೋಗಿ, ನಾ ಹೇಳದನ್ನ ಮಾಡಿ. ಈ ನನ್ ಮಕ್ಳು ಲಾಟಿಗೆ ಬಗ್ಗೋ ಮಕ್ಳಲ್ಲ. ಇವತ್ತು ನಮ್ ಮನೆಯವರಿಗೆ ಚಿಕ್ಕ ಗಾಯ ಆದ್ರೂ ಆ ನನ್ ಮಕ್ಳನ್ನ ಹೂತ್ಹಾಕ್ಬಿಡ್ತೀನಿ. ಆಗ ಸತ್ಯಣ್ಣ, ಇರಪ್ಪಾ, ಮೇನ್ ಸ್ವಿಚ್ ಏನೋ ಆಫ್ ಆಗಿರ್ಬೇಕು, ನಾನೇ ನೋಡ್ಕೊಂಡ್ ಬರ್ತೀನಿ, ಟೆನ್ಷನ್ ಮಾಡ್ಕೋಬೇಡ, ಬಂದೇ ಇರು. ಆಗ ಸತ್ಯಣ್ಣ, ಅಜಿತಾ, ಮೇನ್ ಸ್ವಿಚ್ ಆಫ್ ಆಗಿದೆ ಕಣೋ. ಅದು ಆಫ್ ಆಗಿದೆ ಅಂತ ಹೇಳೋದಕ್ಕೆ ಅಲ್ಲಿ ಹೋದ್ರಾ? ಆನ್ ಮಾಡೋದು ನಾನೇ ಹೇಳ್ಬೇಕಾ? ಸತ್ಯಣ್ಣ, ಆನ್ ಮಾಡಿ. ಬರ್ತ್ಡೇ ಸೆಲೆಬ್ರೇಷನ್ಗೆ ಡೆಕೋರೇಟ್ ಮಾಡೋರಿರುವುದನ್ನ ನೋಡ್ತಾರೆ. ಆಗ ಸತ್ಯಣ್ಣ ಬಂದು, ಇದೇನಪ್ಪ ಸರ್ಪ್ರೈಸ್ ಅಲ್ಲ ಕಣೋ, ಕಾರ್ಪೊರೇಟರ್ ಕಡೆಯೋಳು ತುಂಬಾನೇ ಚೆನ್ನಾಗ್ ಡೆಕೋರೇಷನ್ ಮಾಡಿದ್ದಾರೆ, ಸೂಪರ್. ಸತ್ಯಣ್ಣ, ಈ ಅರೇಂಜ್ಮೆಂಟ್ಸ್ನ ನೋಡಿದ್ರೆ ಗೊತ್ತಾಗಲ್ವಾ ಈ ಕಿತಾಪತಿ ಯಾರ್ದು ಅಂತ? ನನಗೆ ಇಷ್ಟ ಇಲ್ಲ ಅಂದ್ರೂ ಇದೆಲ್ಲ ಮಾಡಿದ್ದಾಳೆ ಅಂದ್ರೆ ಇದು ಪಕ್ಕಾ ಆ ಭೂಮಿದೇ ಕೆಲ್ಸ. ಭೂಮಿ, ಭೂಮಿ ಜೋರಾಗಿ ಕಿರುಚ್ತಾರೆ. ಅಜಿತ್ ಅಲ್ಲಿ ಭೂಮಿ ಬಂದು, ಏನು ಸಾಹೇಬ್ರೆ, ಏನಿದೆಲ್ಲ ಡೆಕೋರೇಷನ್? ಆಗ ಸತ್ಯಣ್ಣ, ಸಖತ್ತಾಗ್ ಮಾಡಿದ್ಯಾ, ನನಗಂತೂ ತುಂಬಾ ಇಷ್ಟ ಆಯ್ತು, ವಾವ್. ಆಗ ಅಜಿತ್, ನಾನ್ ನಿನಗೆ ಬೆಳಗ್ಗೆನೆ ಹೇಳ್ದೆ ಅನ್ವಾ ನನ್ಗೆ ಈ ಸೆಲೆಬ್ರೇಷನ್ಗಳೆಲ್ಲ ಇಷ್ಟ ಆಗೋದಿಲ್ಲ ಅಂತ, ಮತ್ಯಾಕೆ ಈ ಎಕ್ಸ್ಟ್ರಾ ಆಕ್ಟಿವಿಟಿಗಳು? ಎಲ್ಲರೂ ಇಲ್ಲಿ ಎಲ್ಲೋ ಬಚ್ಚಿಟ್ಕೊಂಡಿದ್ದೀರಾ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಎಲ್ಲರೂ ಒಬ್ಬೊಬ್ರಾಗಿ ಬಂದ್ರೆ ಸರಿ. ಆಗ ಎಲ್ರೂ ಬರ್ತಾರೆ. ಏನಮ್ಮ, ನೀನು ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಗೊತ್ತಿದ್ರೂ ಯಾಕಿದನ್ನೆಲ್ಲ ಮಾಡ್ತಿದ್ದೀರಾ? ಆಗ ಸಂಗೀತ, ಅಜಿತ, ಕೋಪ ಮಾಡ್ಕೋಬೇಡ ಕಣೋ. ಅಮ್ಮ, ಅಪ್ಪ, ಅಜ್ಜಿ, ನೀವಾದ್ರೂ ಭೂಮಿಗೆ ಹೇಳ್ಬೇಕು ತಾನೆ ನಾನು ಯಾವ ಕಾರಣಕ್ಕೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ ಅಂತ ಚೆನ್ನಾಗಿ ಗೊತ್ತಲ್ವಾ ಸಾಹೇಬ್ರೆ? ಕಾರಣ ಏನೇ ಇರ್ಬೋದು, ಆದ್ರೆ ನೀವು ಮಾಡ್ತಾ ಇರೋದು ಯಾಕೋ ಸರಿ ಕಾಣ್ತಿಲ್ಲ ಸಾಹೇಬ್ರೆ. ನೋಡಿ, ಇದ್ರಲ್ಲಿ ಮನೆಯವರ ತಪ್ಪೇನೂ ಇಲ್ಲ. ನಾನೇ ಎಲ್ಲರಿಗೂ ಬಲವಂತ ಮಾಡಿ ಹಠ ಮಾಡಿ ಇದನ್ನೆಲ್ಲ ಮಾಡ್ಸಿದ್ದು. ಅಜಿತ್, ಏನ್ ಸರಿ ಇದೆ, ಏನ್ ಗೊತ್ತಿದೆ ಅಂತ ನೀನು ಹೀಗೆಲ್ಲ ಮಾತಾಡ್ತಿದೀಯಾ ಅಂತ. ನನ್ಗೆ ಎಲ್ಲಾನೂ ಗೊತ್ತಿದೆ ಸಾಹೇಬ್ರೆ. ನಿಮ್ಮ birthday celebration ಮಾಡಿದ ಮಾರನೇ ದಿವಸ ಶಾರದಮ್ಮ ಅವರು ಮನಸ್ವಿನಿಯವರು ಕಾಣೆ ಆದ್ರು ಅನ್ನೋ ಕಾರಣಕ್ಕೆ ನೀವು ನಿಮ್ ಬರ್ತ್ಡೇನ ಆಚರಿಸ್ಕೊಳ್ಳೋದು ಬಿಟ್ರಿ. ನಿಮ್ಮ ನೋವನ್ನ ನೀವೀಗ ಹೊರಗ್ ಹಾಕಿದಿರಿ, ಅದು ನಿಜ. ಆದ್ರ ಶ್ರವಣ್ ಸಾಹೇಬ್ರು ಏನ್ ಮಾಡ್ಬೇಕಿತ್ತು? ಸಾಹೇಬ್ರೆ, ನಿಮ್ಮ ಹುಟ್ಟಿದ ದಿನ ಆಗಿದ್ದ ಮಾರನೇ ದಿವಸನೇ ಮನಸ್ವಿನಿಯವರ ಹುಟ್ಟಿದ ಹಬ್ಬ. ಅವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ನಡೆದಂಥ ಘಟನೆ ನಿಮ್ಮ ಎಲ್ಲರ ಮನಸ್ಸಲ್ಲೂ ತುಂಬಾ ನೋವು ಮಾಡಿದೆ. ಪಾಪ ದೊಡ್ಡ ಸಾಹೇಬ್ರು ಪಾಪ ಅದೇ ನೋವಲ್ಲಿ ಅವರು ಕೊರಗ್ತಾ ಇದ್ದಾರೆ. ನೀವು ಹುಟ್ಟಿದ ದಿನ ನಿಮ್ಮ ಮುಖದಲ್ಲಿ ನಗು ನೋಡ್ಲಿಕ್ಕಾಗ್ತಿಲ್ಲ ಅಂತ ಪಾಪ ಅವರು ಎಷ್ಟು ಸಂಕಟ ಪಡ್ತಿದ್ದಾರೆ ಗೊತ್ತಾ ಸಾಹೇಬ್ರೆ? ನಾನು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾವನಿಗೆ ಯಾಕ್ ನೋವಾಗುತ್ತೆ? ಮಾವ, ನನ್ನ ಬರ್ತ್ಡೇ ಮಾರನೇ ದಿನ ಮನಸ್ವಿನಿ ಕಾಣೆಯಾದ್ಲು ಅಂತ ಗೊತ್ತಾಗಿದ್ದ ತಕ್ಷಣ ಆ ವಯಸ್ಸಿಗೆ ನನಗನ್ಸಿದ್ದು ಇಷ್ಟೇ, ಅವಳೇ ಇಲ್ಲ ಅಂದ್ಮೇಲೆ ಈ birthday celebration, ಕೇಕು, ಗಿಫ್ಟು ಇದಕ್ಕೆಲ್ಲ ಅರ್ಥನೇ ಇಲ್ಲ ಅನಿಸ್ಬಿಡ್ತು. ಅವಳೇ ಇಲ್ಲದೆ ನನ್ಗೆ ಈ ಸೆಲೆಬ್ರೇಷನು, ಗಿಫ್ಟು ಇದೆಲ್ಲ ಬೇಡ ಅಂತ ಡಿಸೈಡ್ ಆದೆ. ನಿಜವಾಗ್ಲೂ ನಿಮ್ಗೆ ಹರ್ಟ್ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಹೀಗೆ ನಡ್ಕೊಂತಿಲ್ಲ ಮಾವ. ಇರ್ಬೋದು ಸಾಹೇಬ್ರೆ, ಆದ್ರೆ ದೊಡ್ಡ ಸಾಹೇಬ್ರಿಗೆ ಒಂದು ಕಡೆ ಹೆಂಡತಿ ಮಗಳು ಸಿಗದೇ ಇರುವ ನೋವು, ಇನ್ನೊಂದ್ ಕಡೆ ಅದೇ ಕಾರಣಕ್ಕೆ ತನ್ನ ಅಳಿಯನ ಖುಷಿನೂ ಹಾಳಾಯ್ತಲ್ಲ ಅನ್ನೋ ಸಂಕಟ ಅವರಿಗೆ. ಖುಷಿಯಿಂದ ಇಡೀ ಮನೆ ಸೆಲೆಬ್ರೇಟ್ ಮಾಡ್ಬೇಕಾಗಿರೋ ದಿನ ಇಪ್ಪತ್ತು ವರ್ಷದಿಂದ ಇದನ್ನ ನಿಷೇಧ ಮಾಡಿದಿರಲ್ಲ, ಇವರಿಗೆಲ್ಲ ಅದೆಷ್ಟು ಸಂಕಟ ಆಗಿರ್ಬೇಕು. ದೊಡ್ಡ ಸಾಹೇಬ್ರು ಇದಕ್ಕೆಲ್ಲ ಕಾರಣ ನನ್ನ ಹೆಂಡತಿ ಮಗಳು ಅಂತ ಎಷ್ಟು ಕೊರಗಿರ್ಬೇಡ ಸಾಹೇಬ್ರೆ ಅವರು. ಇಷ್ಟು ವರ್ಷದಲ್ಲಿ ಯಾವತ್ತಾದ್ರೂ ಒಂದೇ ಒಂದು ದಿನ ಇದ್ರ ಬಗ್ಗೆ ಯೋಚ್ನೆ ಮಾಡಿದೀರಾ ಸಾಹೇಬ್ರೆ ನೀವು? ಸಾರಿ ಮಾವ, ನನ್ನ ಕ್ಷಮಿಸ್ಬೇಡಿ ಮಾವ, ನನಗೆ ಒಂದು ದಿನಾನೂ ಈ ಥರ ಅನಿಸಿರ್ಲಿಲ್ಲ. ಆಗ ಶ್ರವಣ್, ಅಜಿತ ನೀನು ಸಾರಿ ಕೇಳ್ಬಾರ್ದು, ಆಮೇಲೆ ನಿನ್ ಉದ್ದೇಶ ಏನೇ ಇರ್ಬೋದು ಅದು ತಪ್ಪಲ್ಲ ಕಣೋ. ಅದಕ್ಕಿಂತ ಹೆಚ್ಚಾಗಿ ನೀನು ನಾನು ಎತ್ತಿ ಆಡ್ಸಿರುವ ಮಗು ಕಣೋ. ನಿನ್ನ ಹುಟ್ಟಿದ ಹಬ್ಬ ಆಚರಿಸ್ಬೇಕು ಅಂತ ನಮ್ಮೆಲ್ಲರಿಗೂ ಆಸೆ ಇರಲ್ವಾ? ನನಗೆ ನೀನು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ಇಷ್ಟು ವರ್ಷ ನಿನ್ನ ಮುಖದಲ್ಲಿ ಆ ನಗು ಕೂತ್ಕೊಂಡ್ಬಿಟ್ನಲ್ಲ ಅನ್ನೋ ಸಂಕಟ ಅಷ್ಟೇ. ನೀನು ಪ್ರತಿ ವರ್ಷ ಈ ರೀತಿ ನಿನ್ನ ಹುಟ್ಟಿದ ಹಬ್ಬನ ಬೇಜಾರಲ್ಲಿ ಕಳೆಯೋದು ನನ್ನಿಂದ ನೋಡಕ್ಕಾಗಲ್ಲ ಅಜಿತ. ನೀನು ಚಿಕ್ಕವನಿದ್ದಾಗ ಹೇಳಿದ ಮಾತು ನಿನ್ನನ್ನ ಎತ್ತರ ಜಾಗದಲ್ಲಿ ಕೂರಿಸ್ಬಿಡ್ತು. ಆದ್ರೆ ದೊಡ್ಡವರಾಗಿ ನಮ್ಗಳಿಗೆ ಆ ನಿನ್ನ ಮಾತನ್ನ ಅರಗಿಸ್ಕೊಳಕ್ಕಾಗ್ಲಿಲ್ಲ ಅಷ್ಟೇ. ಅದನ್ನ ನಿನಗೆ ತಿಳಿಸೋಣ ಅನ್ನುವಷ್ಟರಲ್ಲಿ ಸಾಕು ಮಾವ, ಇನ್ನೇನು ಮಾತಾಡ್ಬೇಡಿ. ಇನ್ಮೇಲೆ ನಿಮಗೆ ಮನೆಯವರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ತರಹ ನಾನು ಬೇಜಾರ್ ಮಾಡಲ್ಲ. ಆದ್ರೆ ಅದು ಏನೇ ಇರ್ಲಿ, ನಿನ್ನ ಹುಟ್ಟಿದ ಹಬ್ಬದ ದಿನ ನೀನು ಕಣ್ಣೀರ್ ಹಾಕ್ಬಾರ್ದು ಕಣೋ. ನೀನು ಉದ್ದೇಶಪೂರ್ವಕವಾಗಿ ಯಾರಿಗೂ ಹರ್ಟ್ ಮಾಡಿಲ್ಲ, ಮಾಡೋದಿಲ್ಲ ಅನ್ನೋದು ಕೂಡ ನಮ್ಗೆ ಚೆನ್ನಾಗಿ ಗೊತ್ತು. Cheer up my boy, cheer up ಅಂತಾರೆ ಶ್ರವಣ್. ಆಗ ನಚ್ಚಿ, ಫೈನಲಿ ಬ್ರೋ ಒಪ್ಕೊಂಡ್ಬಿಟ್ಟ, ಬಾ ಕೇಕ್ ಕಟ್ ಮಾಡು ಬಾ. ಆಗ ದೇವಯಾನಿ, ಏ ಕೊನೆಗೂ ನಿನ್ನ ಮನಸ್ಸನ್ನ ಬದಲಾಯಿಸಿದ್ದು ತುಂಬಾ ಖುಷಿಯಾಯ್ತು. ಆಗ ಸತ್ಯಣ್ಣ, ಅಲ್ಲ ನಾನಿವತ್ತು ಕೇಕ್ನ ಟೇಸ್ಟ್ ಮಾಡ್ತೀನಿ ಇಲ್ವೋ ಅನ್ಕೊಂಡ್ಬಿಟ್ಟಿದ್ದೆ, ಏನೋ ಸಾಹೇಬ್ರು ದೊಡ್ಡ ಮನಸ್ಸು ಮಾಡಿದ್ದಕ್ಕೆ ಎಲ್ಲರೂ ಬಾಯಿ ಮನಸ್ಸು ಸಿಹಿಯಾಗ್ಬಿಡ್ತು. ಆಗ ಅಜ್ಜಿ, ಕೊನೆಗೂ ಆ ಸಂಭ್ರಮನ ನೋಡೋ ಹಾಗಾಯ್ತಲ್ಲ. ಆಗ ಪಲ್ಲವಿ, ಅಜ್ಜಿ ಇದೇನು ಸಂಭ್ರಮ, ಮುಂದೊಂದಿನ ಶಾರದಮ್ಮ ಅವರು ಮನಸ್ವಿನಿ ಅವರು ಇಬ್ರು ಸಿಕ್ಕದಾಗ ಇರತ್ತಲ್ಲ, ಅದು ನಿಜವಾದ ಸಂಭ್ರಮ ಅಂದ್ರೆ ಅಲ್ವಾ ಅಜಿತಣ್ಣ? ಕರೆಕ್ಟಾಗಿ ಹೇಳಿದ್ರಿ ಪಲ್ಲವಿ ಅಕ್ಕ. ಸಾಹೇಬ್ರೆ ಇನ್ ತಡ ಮಾಡೋದ್ ಬೇಡ, ದಯವಿಟ್ಟು ಕೇಕ್ ಕಟ್ ಮಾಡ್ತೀರಾ? ಅಜಿತ್ ಕೇಕ್ ಕಟ್ ಮಾಡ್ತಾರೆ. ಆಗ ನಚ್ಚಿ, ಬ್ರೋ ಫಾರ್ ಅ ಚೇಂಜ್ ಮೊದಲು ನಾವೆಲ್ಲ ನಿಮ್ಗ ತಿನ್ನಿಸ್ತೀವಿ, ಆಮೇಲೆ ನೀನು ನಮ್ಮೆಲ್ಲರಿಗೂ ತಿನ್ಸು. ಆಗ ಸಂಗೀತ, ಭೂಮಿ ಫಸ್ಟ್ ನೀನೇ ನಿನ್ನ ಗಂಡನಿಗೆ ಕೇಕ್ ತಿನ್ನಿಸು. ಸರಿಯತ್ತೆ, ಹ್ಯಾಪಿ ಬರ್ತ್ಡೇ ಸಾಹೇಬ್ರೆ ಅಂತ ಕೇಕ್ ತಿನ್ನಿಸ್ತಾರೆ. ಭೂಮಿ ಬೇಕಂತಲೇ ಕೆನ್ನೆಗೆ ಹಚ್ಚುತ್ತಾಳೆ, ನೋಡ್ಕೊಂಡ್ ತಿನ್ನಿಸ್ಬೇಕಲ್ವಾ? ಸಾರಿ ಸಾಹೇಬ್ರೆ. ಬ್ರೋ ಅತ್ಗೆ ಬೇಕ್ ಬೇಕು ಅಂತಾನೆ ಕೆನ್ನೆಗೆ ಹಚ್ಚಿರೋದು ಅಲ್ವಾ ಅತ್ತಿಗೆ? ಏನಾಯ್ತು ಮಾವ, ಯಾಕೆ ಡಲಾದ್ರಿ? ಏನೆಲ್ಲ ಕಣೋ, ಯೋಚನೆ ಮಾಡ್ಬೇಡಿ ಮಾವ.
ಆದಷ್ಟು ಬೇಗ ಶಾರದಾ ಅತ್ತೆ, ಮನಸ್ವಿನಿ ಈ ಮನೆಗೆ ಬಂದೇ ಬರ್ತಾರೆ. ದೊಡ್ಡ ಸಾಹೇಬ್ರೆ, ಇವತ್ತು ನನ್ನ ಶಾರದಾ ಅತ್ತೆ, ಮನಸ್ವಿನಿ ಬರ್ತ್ಡೇ ಜೊತೆ ನನ್ನ ಮಗಳ ತರಹ ಇರುವ ಭೂಮಿ ಬರ್ತ್ಡೇ ಕೂಡ ಅಲ್ವಾ? ಆಗ ಶ್ರವಣ್, ಮಗಳೇ, ಹುಟ್ಟುಹಬ್ಬದ ಶುಭಾಶಯಗಳು ಅಂತಾರೆ ಶ್ರವಣ್. ಆಗ ಎಲ್ಲರೂ ಹ್ಯಾಪಿ ಬರ್ತ್ಡೇ ಭೂಮಿ ಅಂತ ಜೋರಾಗಿ ಕಿರುಚ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತದೆ. Thank you for watching.